ಹೇಳ್ತಾನೆ, ನೀನು ನನ್ನ ಜೊತೆ ಬಂದ್ಬಿಡು ಜಮುಕ ಅಂತ. ಜಮುಕ ಟೆಮುಜಿನ್ನ ಹತ್ರ ಹೋಗಿ ಅವನ ಕಿವಿಗಳಲ್ಲಿ ಹೇಳ್ತಾನೆ, ಟೆಮುಜಿನ್, ನನಗೆ ಈಗ ನೀನು ಒಂದು ಸಹಾಯ ಮಾಡಬೇಕು. ಏನು ಅಂದರೆ, ನನಗೆ ಈಗಲೇ ಮರಣ ಬೇಕು ಅಂತ ಹೇಳ್ತಾನೆ, ನಾನು ಸಾಯಬೇಕು ಅಂತ, ನನ್ನ ನೀನು ಸಾಯಿಸ್ಬಿಡು ಅಂತ ಹೇಳ್ತಾನೆ. ಜಮುಕಾಗೆ ಒಂದು ಕ್ಷಣ ಏನು ಮಾತಾಡ್ತಾ ಇದ್ದಾನೆ ಇವನು ಅಂತಲೇ ಅರ್ಥ ಆಗೋದಿಲ್ಲ. ಕೇಳ್ತಾನೆ, ಯಾಕೆ ಈ ಥರ ಮಾತಾಡ್ತಾ ಇದೀಯಾ ಅಂತ. ಆಗ ಜಮುಕ ಹೇಳ್ತಾನೆ, ನೋಡು, ನಮ್ಮ ನೀಲಿ ಆಕಾಶದಲ್ಲಿ ಒಬ್ಬನೇ ಸೂರ್ಯ ಇರೋದಕ್ಕೆ ಸಾಧ್ಯ, ಅದೇ ರೀತಿ ಮಂಗೋಲಿಯರಿಗೆ ಒಬ್ಬನೇ ಖಾನ್ ಇರಬೇಕು, ಅದು ನೀನೇ. ನಾನು ನಿನಗೆ ಯಾವುದೇ ರೀತಿಯಲ್ಲಿ ಸಹಾಯಕ್ಕೆ ಬರೋದಿಲ್ಲ, ನಾನು ಒಬ್ಬ ಅಪ್ರಯೋಜಕ, ನನ್ನ ಕೊಂದ್ಬಿಡು ಅಂತ ಕೇಳ್ಕೊಳ್ತಾನೆ. ಅವನು ಇನ್ನೊಂದು ವಿಷಯ ಹೇಳ್ತಾನೆ, ನನ್ನನ್ನು ನೀನು ಈಗಲೇ ಸಾಯಿಸಬೇಕು, ಆದರೆ ನನಗೆ ಒಂದು ಗೌರವಾನ್ವಿತ ಸಾವು ಬೇಕು, ಯಾವುದೇ ರಕ್ತ ಬರಬಾರ್ದು, ಆ ರೀತಿ ನನ್ನ ಸಾಯಿಸ್ಬಿಡು ಅಂತ ಕೇಳ್ಕೊಳ್ತಾನೆ. ಟೆಮುಜಿನ್ಗೆ ತುಂಬ ಬೇಸರ ಆಗುತ್ತೆ. ಚಿಕ್ಕ ವಯಸ್ಸಿನಿಂದ ಒಟ್ಟಿಗೆ ಬೆಳೆದು ದೊಡ್ಡ ಕನಸುಗಳನ್ನು ಕಂಡವರು, ತನ್ನ ರಕ್ತ ಸಹೋದರ ಇವನೇ ಈಗ ಬಂದು ನನ್ನನ್ನು ಸಾಯಿಸು ಅಂತ ಕೇಳ್ಕೊಳ್ತಾ ಇದ್ದಾನೆ ಅಂತ ನನಗೆ ಬೇಸರ ಆಗುತ್ತೆ. ಆದರೆ ಜಮುಕ ಯಾರ ಮಾತನ್ನು ಕೇಳೋ ಒಂದು ಸ್ಥಿತಿಯಲ್ಲಿ ಇರೋದಿಲ್ಲ. ಅವನು ಮತ್ತೆ ಮತ್ತೆ ಟೆಮುಜಿನ್ಗೆ ಅದನ್ನೇ ಹೇಳ್ತಾನೆ, ನನ್ನ ಸಾಯಿಸ್ಬಿಡು, ಈಗಲೇ ಸಾಯಿಸ್ಬಿಡು ಅಂತ. ಸರಿ ಅಂದ್ಬಿಟ್ಟು ಟೆಮುಜಿನ್ ಮಂಗೋಲಿಯದ ಒಬ್ಬ ಶ್ರೇಷ್ಠ ವೀರ, ಅವನ ಮಾತನ್ನು ನಾನು ನಡ್ಸ್ಕೊಡ್ಬೇಕು ಅಂದ್ಬಿಟ್ಟು ಖಾಸನ್ನ ಕರೀತಾನೆ ಅವನ್ನ ಸಾಯಿಸೋದಕ್ಕೆ. ಜಮುಕ ಹೇಳ್ತಾನೆ, ಇಲ್ಲ, ನಿನ್ನ ಕೈಯಿಂದನೇ ನಾನು ಸಾಯಬೇಕು ಅಂತಾನೆ. ಟೆಮುಜಿನ್ಗೆ ತುಂಬ ಬೇಸರ ಆಗುತ್ತೆ. ಸರಿ ಅಂದ್ಬಿಟ್ಟು ಜಮುಕ ಮಂಡಿಟ್ಟು ಕೂರ್ತಾನೆ. ಟೆಮುಜಿನ್ ಅವನ ಹಿಂದ್ಗಡೆ ಹೋಗ್ತಾನೆ. ಟೆಮುಜಿನ್ ಜಮುಕನ ಹಿಂದೆ ನಿಂತ್ಕೊಂಡು ತನ್ನ ಎಡಗೈಯಿಂದ ಅವನ ಕತ್ತನ್ನು ಎಳಿತಾನೆ. ಹಾಗೆ ಬಲಗೈಯಿಂದ ಆ ಎಡಗೈನ ಸೇರಿಸಿ ಹಿಡಿದು ಅವನ ಕತ್ತನ್ನು ಮುರಿದು ಜಮುಕನನ್ನು ಸಾಯಿಸ್ತಾನೆ. ಜಮುಕನ ಮುಖದಲ್ಲಿ ಯಾವುದೇ ಒಂದು ಭಯ ಭೀತಿ ಇರೋದಿಲ್ಲ, ತುಂಬ ಶಾಂತವಾಗಿ ಅವನು ಸಾಯ್ತಾನೆ. ಜಮುಕನ ಮರಣದ ಬಗ್ಗೆ ಎರಡು ಮಾಹಿತಿ ಇದೆ. ಒಂದು, ಜಮುಕ ಟೆಮುಜಿನನ್ನು ನೀನೇ ನನ್ನ ಸಾಯಿಸಬೇಕು ಅಂತ ಕೇಳ್ಕೊಂಡಿದ್ದು. ಆದರೆ ಇನ್ನೊಂದು ಮಾಹಿತಿ ಏನಿದೆ ಅಂದರೆ, ಜಮುಕನನ್ನು ಟೆಮುಜಿನ್ ಸಾಯಿಸಲಿಲ್ಲ, ತನ್ನ ವೀರರಿಗೆ ಅವನು ಆಜ್ಞೆ ಮಾಡ್ತಾನೆ, ಅವರು ಜಮುಕನ ಬೆನ್ನನ್ನು ಮುರಿದು ಸಾಯಿಸಿದ್ರು ಅಂತ ಒಂದು ಮಾಹಿತಿ ಇದೆ. ಅದೇನೇ ಆಗಿದ್ರೂ ಪ್ರಾಣ ಸ್ನೇಹಿತರಂತೆ ಇದ್ದಂತಹ ಇಬ್ಬರು ಶತ್ರುಗಳಾಗಿ ಮತ್ತೆ ಮಿತ್ರರಾಗಿ ಜಮುಕ ಸತ್ತೋಗಿದ್ದು ಇತಿಹಾಸದ ಒಂದು ವಿಪರ್ಯಾಸ ಅಂತಲೇ ಹೇಳ್ಬೋದು. ಮುಂದೆ ಟೆಮುಜಿನ್ನ ಜೀವನದಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.